ಪಿಂಚಣಿ ಹಣ ಪಡೆಯುತ್ತಿರುವವರ ಗಮನಕ್ಕೆ, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಪಿಂಚಣಿ ಹಣ ಬರಲ್ಲ. ಈ ಕೆಲಸವನ್ನ ನವೆಂಬರ್ ತಿಂಗಳ ಒಳಗಾಗಿ ಮಾಡಿಲ್ಲ ಅಂತ ಅಂದ್ರೆ. ಹಾಗಾದ್ರೆ ಏನಿದು ಮಾಹಿತಿ ಎಲ್ಲ ಸಂಪೂರ್ಣವಾಗಿ ನೋಡೋಣ. ಅದು ಅದಕ್ಕೂ ಮುನ್ನ ನಿಮ್ಮನೇಲೂ ಕೂಡ ಪಿಂಚಣಿ ಹಣ ಪಡೆಯುತ್ತಿದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ನಿಮ್ಮ ಜಿಲ್ಲೆ ಯಾವುದು ಎಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಪ್ರತಿ ತಿಂಗಳು ಪಿಂಚಣಿ ಹಣ ಪಡೆದುಕೊಳ್ತಾ ಇರುವ ಎಲ್ಲ ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಕೆಲಸ ಮಾಡೋದು ಕಡ್ಡಾಯ. ಇಲ್ಲ ಅಂದ್ರೆ ನಿಮ್ಮ ಮುಂದಿನ ತಿಂಗಳಿನಿಂದ ಪಿಂಚಣಿ ಹಣ ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ. ಇತ್ತೀಚೆಗೆ ದೇಶದಲ್ಲಿ ಹೆಚ್ಚುತ್ತಾ ಇರುವ ಸುಳ್ಳು ದಾಖಲೆಗಳನ್ನ ನೀಡಿ ಪ್ರತಿ ತಿಂಗಳು ಪಿಂಚಣಿ ಹಣ ಪಡೆದುಕೊಳ್ಳುತ್ತಿರುವವರ ಸಂಖ್ಯೆ ಹೆಚ್ಚುತ್ತಾ ಇದ್ದು, ಅಂತವರನ್ನ ಪತ್ತೆ ಹಚ್ಚಲು ಹಾಗೂ ಪಿಂಚಣಿ ಪಡೆಯುತ್ತಿರುವವರು ಜೀವಂತ ಇರುವ ಬಗ್ಗೆ ದೃಢೀಕರಣವನ್ನ ಪಡೆದುಕೊಳ್ಳಲು ಸರ್ಕಾರವು ಮಹತ್ವದ ಕ್ರಮಕ್ಕೆ ಮುಂದಾಗಿತ್ತು. ಪ್ರತಿಯೊಬ್ಬ ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ಈ ಕೆಲಸ ಮಾಡೋದು ಕಡ್ಡಾಯ. ಈಗಾಗಲೇ ಕೇಂದ್ರ ಸರ್ಕಾರವಾಗಲಿ ಅಥವಾ ರಾಜ್ಯ ಸರ್ಕಾರವಾಗಲಿ ಯಾವುದೇ ಸರ್ಕಾರದಿಂದ ಪಿಂಚಣಿ ಹಣ ಪಡೆದುಕೊಳ್ತಾ ಇದ್ರೆ ಈ ಕೆಲಸವನ್ನ ಮಾಡಿ, ಇಲ್ಲದಿದ್ರೆ ನಿಮಗೆ ಪಿಂಚಣಿ ಹಣ ಸಿಗೋದಿಲ್ಲ. ಬನ್ನಿ, ಇಷ್ಟಕ್ಕೂ ಪ್ರತಿ ತಿಂಗಳು ಪಿಂಚಣಿ ಹಣ ಪಡೆದುಕೊಳ್ಳುತ್ತಿರುವವರು ಏನ್ ಮಾಡಬೇಕು, ಯಾವ ದಾಖಲೆಯನ್ನ ನೀಡಬೇಕು, ದಾಖಲೆ ಜೊತೆ ಏನಾದರೂ ಶುಲ್ಕ ಪಾವತಿ ಮಾಡಬೇಕಾ, ಎಷ್ಟು ಪಾವತಿ ಮಾಡಬೇಕು, ಎಲ್ಲಿ ಪಾವತಿ ಮಾಡಬೇಕು, ಯಾವೆಲ್ಲ ದಾಖಲೆಗಳು ಇರಬೇಕು, ಯಾವಾಗ ಸಲ್ಲಿಸಬೇಕು, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ತಪ್ಪದೇ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಹಾಗೂ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನೀವು ಅಥವಾ ನಿಮ್ಮ ಕುಟುಂಬದ ಹಿರಿಯ ನಾಗರಿಕರು ಪಿಂಚಣಿ ಪಡೆದ್ರೆ ಈ ವಿಷಯ ಬಹಳ ಮುಖ್ಯ. ಅನೇಕ ಹಿರಿಯ ನಾಗರಿಕರಿಗೆ ಪಿಂಚಣಿ ಅವರ ಆರ್ಥಿಕ ಜೀವನಾಡಿಯಾಗಿದ್ದು, ಔಷಧಿಗಳು, ದಿನಸಿ ವಸ್ತುಗಳು ಮತ್ತು ದೈನಂದಿನ ಖರ್ಚುಗಳನ್ನ ಭರಿಸ್ತಾ ಇದೆ. ಪ್ರತಿ ವರ್ಷದಂತೆ ನಿಮ್ಮ ಪಿಂಚಣಿಯನ್ನ ಮುಂದುವರಿಸಲು ಜೀವ ಪ್ರಮಾಣ ಪತ್ರವನ್ನ ಸಲ್ಲಿಸೋದು ಅತ್ಯಗತ್ಯ. ನವೆಂಬರ್ ಒಂದರಿಂದ ಮೂವತ್ತರ ನಡುವೆ ನೀವು ಈ ಪ್ರಮಾಣ ಪತ್ರವನ್ನ ಸಲ್ಲಿಸಲು ವಿಫಲವಾದರೆ ನಿಮ್ಮ ಪಿಂಚಣಿಯನ್ನ ನಿಲ್ಲಿಸಬಹುದು. ಅನೇಕ ಜನರ ಪಿಂಚಣಿಯನ್ನ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಲು ಸಾಧ್ಯವಾಗದ ಕಾರಣ ಅಥವಾ ಪ್ರಕ್ರಿಯೆಯ ಬಗ್ಗೆ ತಿಳಿದಿಲ್ಲದ ಕಾರಣ ನಿಲ್ಲಿಸಲಾಗುತ್ತೆ. ಆದರೆ ಈಗ ಸರ್ಕಾರವು ಈ ಪ್ರಕ್ರಿಯೆಯನ್ನ ತುಂಬಾ ಸರಳಗೊಳಿಸಿದೆ. ನೀವು ಅದನ್ನ ಮನೆಯಿಂದಲೇ ನಿಮ್ಮ ಮೊಬೈಲ್ ಫೋನ್ ಅನ್ನ ಬಳಸಿ ಮಾಡಬಹುದು. ಜೀವನ್ ಪ್ರಮಾಣ ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡಿ ಮತ್ತು ಆಧಾರ್ ಆಧಾರಿತವಾದಂಥ ಮುಖ ಅಥವಾ ಬೆರಳಚ್ಚು ದೃಢೀಕರಣವನ್ನು ಬಳಸಿಕೊಂಡು ಅದನ್ನ ಪರಿಶೀಲಿಸಿ ನಿಮ್ಮ ಡಿಜಿಟಲ್ ಲೈಫ್ ಪ್ರಮಾಣ ಪತ್ರವನ್ನ ನಿಮಿಷಗಳಲ್ಲಿ ಸಲ್ಲಿಸಲಾಗುತ್ತೆ. ಆನ್ಲೈನ್ನಲ್ಲಿ ತೊಂದರೆಗಳನ್ನು ಅನುಭವಿಸುವ ಹಿರಿಯ ನಾಗರಿಕರು ಅಂಚೆ ಕಚೇರಿ ಏಜೆಂಟ್ ಸಹಾಯದಿಂದ ಮನೆಯಲ್ಲಿಯೇ ಪ್ರಕ್ರಿಯೆಯನ್ನ ಮಾಡಬಹುದು. ಜೀವನ ಪ್ರಮಾಣ ಪತ್ರದ ಜೊತೆಗೆ ಕೆಲವು ಪ್ರಮುಖ ದಾಖಲೆಗಳು ಸಹ ಅಗತ್ಯವಿರುತ್ತೆ. ಅವುಗಳು ಅಂತಂದ್ರೆ ವಯಸ್ಸಿನ ಪುರಾವೆ, ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, ಜನನ ಪ್ರಮಾಣ ಪತ್ರ ಅಥವಾ ಹತ್ತನೇ ತರಗತಿಯ ಅಂಕಪಟ್ಟಿ, ವಿಳಾಸ ಮತ್ತು ಬ್ಯಾಂಕ್ ಖಾತೆಯ ವಿವರಗಳು, ಪಾಸ್ಬುಕ್, ಖಾತೆ ಸಂಖ್ಯೆ ಮತ್ತೆ ಐಎಫ್ಎಸ್ಸಿ ಕೋಡ್, ಆದಾಯ ಘೋಷಣೆ ಮತ್ತು ಪಿಂಚಣಿ ಪಾವತಿ ಆದೇಶ ಸಂಖ್ಯೆ. ಈ ದಾಖಲೆಗಳನ್ನ ಸಮಯಕ್ಕೆ ಸರಿಯಾಗಿ ಸಲ್ಲಿಸದೇ ಇದ್ರೆ ಪಿಂಚಣಿ ಪಾವತಿಗಳಿಗೆ ಅಡ್ಡಿಯಾಗಬಹುದು. ಆದ್ದರಿಂದ ಈ ಎಲ್ಲ ದಾಖಲೆಗಳನ್ನು ಸಮಯಕ್ಕೆ ಸರಿಯಾಗಿ ನವೀಕರಿಸುವುದು ಮುಖ್ಯ. ಎಂಬತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಪಿಂಚಣಿದಾರರಿಗೆ ಡಿಜಿಟಲ್ ಲೈಫ್ ಪ್ರಮಾಣ ಪತ್ರಗಳನ್ನು ಮನೆಗೆ ಸಲ್ಲಿಸಲು ಅವಕಾಶ ನೀಡುವಂತೆ ಪಿಂಚಣಿ ಮತ್ತು ಪಿಂಚಣಿದಾರರ ಕಲ್ಯಾಣ ಇಲಾಖೆ ಬ್ಯಾಂಕುಗಳಿಗೆ ನಿರ್ದೇಶನ ನೀಡಿದೆ. ಬ್ಯಾಂಕುಗಳು ಮತ್ತು ಅಂಚೆ ಕಚೇರಿಗಳು ಈಗ ಮನೆ ಸೇವೆಯ ಮೂಲಕ ಈ ಸೌಲಭ್ಯವನ್ನು ನೀಡ್ತಾ ಇವೆ. ಇದರಿಂದಾಗಿ ಸೂಪರ್ ಹಿರಿಯ ನಾಗರಿಕರು ಸರತಿ ಸಾಲಿನಲ್ಲಿ ಕಾಯಬೇಕಾಗಿಲ್ಲ ಮತ್ತು ಸಮಯಕ್ಕೆ ಸರಿಯಾಗಿ ಪಿಂಚಣಿ ಪಡೆಯಬೇಕಾಗಿಲ್ಲ. ನಿಮ್ಮ ಆಧಾರ್ ಕಾರ್ಡ್ ನಿಮ್ಮ ಬ್ಯಾಂಕ್ ಅಥವಾ ಅಂಚೆ ಕಚೇರಿಗೆ ಲಿಂಕ್ ಆಗಿದೆಯೇ ಅಂತ ಖಚಿತಪಡಿಸಿಕೊಳ್ಳಿ. Aadhaar face R D application ಮತ್ತು ಜೀವನ ಪ್ರಮಾಣ ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡಿ. ಆಧಾರ್ ಫೇಸ್ ಆರ್ ಡಿ ಅಪ್ಲಿಕೇಶನ್ಗೆ ಹೋಗಿ ಮತ್ತು ನಿಮ್ಮ ಮುಖವನ್ನು ಸ್ಕ್ಯಾನ್ ಮಾಡಿ. ಜೀವನ ಪ್ರಮಾಣ ಅಪ್ಲಿಕೇಶನ್ನಲ್ಲಿ ನಿಮ್ಮ ಆಧಾರ್ ಸಂಖ್ಯೆ ಮತ್ತು ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ ಮತ್ತು ಒ ಟಿ ಪಿ ಮೂಲಕ ಪರಿಶೀಲಿಸಿ. ನಿಮ್ಮ ಮುಂಭಾಗದ ಕ್ಯಾಮ್ರಾದೊಂದಿಗೆ ಫೋಟೋವನ್ನು ಕ್ಲಿಕ್ ಮಾಡಿ ಮತ್ತು ಅದನ್ನು ಸಲ್ಲಿಸಿ. ಸಲ್ಲಿಸಿದ ನಂತರ ನಿಮ್ಮ ಪ್ರಮಾಣ ಪತ್ರ I D ಮತ್ತು ಪಿ ಪಿ ಒ ಸಂಖ್ಯೆಯೊಂದಿಗೆ ಡೌನ್ಲೋಡ್ ಲಿಂಕನ್ನು ನೀವು ಸ್ವೀಕರಿಸುತ್ತೀರಿ. ಈ ಸಂದೇಶವು ನಿಮ್ಮ ಜೀವನ ಪ್ರಮಾಣ ಪತ್ರವನ್ನು ಯಶಸ್ವಿಯಾಗಿ ಸಲ್ಲಿಸಲಾಗಿದೆ ಎಂದು ಸೂಚಿಸುತ್ತದೆ. ಅನೇಕ ಬ್ಯಾಂಕ್ ಈಗ ಮೊಬೈಲ್ ಬ್ಯಾಂಕಿಂಗ್ ಮತ್ತು ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ ನಿಮ್ಮ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸುವ ಸಾಮರ್ಥ್ಯವನ್ನು ನೀಡುತ್ತವೆ. ಇದರರ್ಥ ನೀವು ಎಲ್ಲಿಯೂ ಪ್ರಮಾಣೀಕರಿಸಬೇಕಾಗಿಲ್ಲ ಅಥವಾ ಸಾಲಿನಲ್ಲಿ ನಿಲ್ಲಬೇಕಾಗಿಲ್ಲ. ಸಂಪೂರ್ಣ ಪ್ರಕ್ರಿಯೆಯನ್ನು ಫೋನ್ ಮೂಲಕವೇ ನೀವೇ ಕೆಲವೇ ನಿಮಿಷಗಳಲ್ಲಿ ಪೂರ್ಣಗೊಳಿಸಬಹುದು. ಹಾಗಾಗಿ ಈ ಮಾಹಿತಿ, ಈ ವಿಡಿಯೋ ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಶೇರ್ ಮಾಡಿ, ಅವರಿಗೂ ಕೂಡ ತಿಳಿಸಿ. ಧನ್ಯವಾದಗಳು.
ನೋಡಿದಲ್ಲ ಸ್ನೇಹಿತರೆ, ಪಿಂಚಣಿ ಹಣ ಬರೋದಕ್ಕೆ ಏನೆಲ್ಲ ರೂಲ್ಸ್ಗಳು ಬದಲಾವಣೆಗಳಾಗಿದೆ, ಏನು ಕೆಲಸ ಮಾಡಬೇಕು ಅಂತ ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ತಲುಪಲಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.